Narendra Modi ಅವರು ಮಾತನಾಡುವಾಗ ಹೀಗೆ ಎದ್ದು ನಿಂತು ಮಾತಾಡ್ತಾರಾ? ನೀವು ನನ್ನ ಭಾಷಣಕ್ಕೆ ತಯಾರಾಗಿಲ್ಲ, ಏನ್ ಮಾಡೋದು ಎಂದು ಶಾಸಕ ಯತ್ನಾಳ್ಗೆ ಸಿಎಂ Siddaramaiah ಕುಟುಕಿದ್ರು. ಅಧಿವೇಶನದಲ್ಲಿ ಅನ್ನಭಾಗ್ಯ ವಿಷಯ ಪ್ರಸ್ತಾಪ ಮಾಡುವ ವೇಳೆ 10 ಕೆಜಿ ಅಕ್ಕಿ ಕೊಡ್ತೀವಿ ಎಂದಿದ್ದಕ್ಕೆ ಮೋದಿ ಸರ್ಕಾರದ 5 ಕೆಜಿ ಅಕ್ಕಿ ಸೇರಿದೆ, 10 ಕೆಜಿ ಅಕ್ಕಿ ನೀವು ಕೊಡ್ತಾ ಇಲ್ಲ ಎಂದಾಗ ಮಾತಿನ ಜಟಾಪಟಿ ಏರ್ಪಟ್ಟಿತು. ಪದೇ ಪದೇ ಎದ್ದು ನಿಂತು ಅಡ್ಡಿಪಡಿಸಿದ್ರೆ ನಾನೇನು ಮಾಡ್ಬೇಕು? ಈ ರೀತಿಯ ಡಿಸ್ಟರ್ಬ್ಗೆ ನಾನು ಬಗ್ಗೋದಿಲ್ಲ, ಜಗ್ಗೋದಿಲ್ಲ ಎಂದು ಸಿಎಂ ಹೇಳಿದ್ರು.
ಯತ್ನಾಳ್
ಆ ಕಡೆ ಕೇಳದೆ ಹೇಳದೆ ನಿಮ್ಮನ್ನು ನೋಡೋದೇ ಇಲ್ಲ ನಾನು.
ಬೇಡವಾ?
ಯತ್ನಾಳ್ ಅವರೇ, ಕೂತ್ಕೊಳ್ಳಿ ಈಗ ನೀವು.
ಎಲ್ಲಿ ಹೋಯ್ತು Siddaramaiah ನವರೇ ನಿಮ್ಮ 10
ನಿಮ್ಗೆ ಕೇಳಕ್ಕೂ ಸಹನೆ ಇಲ್ಲ, ಏನ್
ಅಲ್ಲಿ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಕೆಜಿ?
ಮಾಡೋದು?
10
ಯತ್ನಾಳ್ ಈ ರೀತಿ ಮಾತ್ರ ಆಗ್ತದ?
ಮೋದಿ ಕೊಟ್ಟಿದ್ದೆ 5 ಕೆಜಿ, ನೀವು ಕೊಟ್ಟಿದ್ದು
5 ಕೆಜಿ ಮೋದಿ ಇದು. ಯತ್ನಾಳ್ ಯಾವ ರೀತಿ ಮಾತಾಡಿದ್ರೆ ಏನ್ ಮಾತಾಡ ಸೀನಿಯರ್ ಮೆಂಬರ್ಸ್ ಆಗಿ ಸೀರಿಯಸ್ನೆಸ್ ಏನಾದ್ರು ಬೇಕಲ್ಲ, ಇದು ನಾಟಕ ಕಂಪನಿ ತರ ಆಗ್ತದೆ ಇಲ್ಲಿ.
ಮಾನ್ಯ ಅಧ್ಯಕ್ಷರೇ, ಈ ಯತ್ನಾಳ್ ಅವರು ಕೇಂದ್ರದಲ್ಲಿ ಬೇರೆ ಮಂತ್ರಿ ಆಗಿದ್ರಿ ನೀವು. ಏನ್ರಿ ಹಿಂಗೆ ನಿಮ್ಮ Narendra Modi ಅವರು ಮಾತಾಡುವಾಗ ಯಾರು ಎದ್ದೇಳ್ತಾರ?
ನಿಮ್ಮ Narendra Modi ಅವರು ಮಾತಾಡಿ ಕೆಟ್ಟ ಗದ್ದಲ ಮಾಡ್ತೀರಿ.
ಪಾರ್ಲಿಮೆಂಟ್ ನಲ್ಲಿ ಎದ್ದೇಳ್ತಾರೇನ್ರಿ ಅವರು? ಈ ಸಾರಿ ಲೋಕಸಭೆಯಲ್ಲಿ ಭಾಷಣ
ಒಬ್ಬರು ಪ್ರಧಾನಮಂತ್ರಿ ಮಾತಾಡುವಾಗ ಹೆಂಗಿರ್ಬೇಕು
ಆಯ್ತು
ಮಾಡಿದ್ದು, ರಾಜ್ಯಸಭೆಯಲ್ಲಿ ಭಾಷಣ ಮಾಡಿದ್ದು ಎರಡೂ ಪ್ರೆಸಿಡೆಂಟ್ ಅಡ್ರೆಸ್ ಮೇಲೆ ಭಾಷಣ ಮಾಡಿದ್ರು.
ಶಿಷ್ಟಾಚಾರ ಗೊತ್ತಿಲ್ಲ ಕಾಂಗ್ರೆಸ್ನವ್ರಿಗೆ. ಅಲ್ಲೇ ಶಿಷ್ಟಾಚಾರ ಇದೆಯಾ? ನಾನಲ್ಲ,
ಬರೀ ರಾಜಕೀಯ ಭಾಷಣ.
ಯತ್ನಾಳ್ ಕೂತ್ಕೊಳ್ಳಿ ಅವ್ರೆ.
ಯಾರು ಎದ್ದೇಳಿದ್ರ? ಕೇಳಲಿಲ್ಲ. Narendra Modi ಅವರು ಭಾಷಣ ಮಾಡಿದ್ರು, ಇಡೀ ಸದನ ಕೇಳ್ತು. ನೀವು ನನ್ನ ಭಾಷಣ ಕೇಳಕ್ಕೆ ತಯಾರಾಗಿಲ್ಲ, ಏನ್ ಮಾಡಕ್ಕಾಗತ್ತೆ? ಬೇಡ ಬೇಡ, ಕೇಳಬೇಡಿ. ನಾನು ಇವ್ರಿಗೆ ಹೇಳ್ತೀನಿ, ನಾನು ಇವ್ರಿಗೆ ಇಲ್ಲೇ ಜಾಸ್ತಿ ಜನ ಇದ್ದಾರೆ, ಇವ್ರಿಗೆ ಹೇಳ್ತೀನಿ ನಾನು.
ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಯಾಕೆ ಎದ್ದು ಮತ್ತೆ ಮಾತಾಡ್ದು ಏನ್ ಸಿಗ್ತಾ ಈಗ ನಿಮ್ಗಿಂದ? ನಿಮ್ಮ ಗೌರವ ಇದರಿಂದ ಹೋಗ್ತದೆ.
ಇದೇ ಕೊನೆಯ ರಾಜ್ಯಪಾಲರ ಭಾಷಣ, ಇದೇ ಕೊನೆಯ ಬಜೆಟ್ ಭಾಷಣ.
ನೀವು ಕೂತ್ಕೊಳ್ಳಿ, ಈಗ ಮಾತು ಕೇಳಿ ಮತ್ತೆ ಮಾತಾಡಿ. ಯಾರೋ ಗುಡ್ ಪಾರ್ಲಿಮೆಂಟ್ ಏನಾದ್ರು ಹಾಗೆ ಹೇಳಿದ್ರು.
ಪ್ರಾಮಾಣಿಕ
ಒಂದು ಉತ್ತಮವಾದ ಸಂಸದ ಪಟ ಆಗ್ಬೇಕು ನೀವು.
ಎಲ್ಲದಕ್ಕೂ ಅವರ
ಅವ್ರ ಮೇಲೆ ಕ್ರಮ ತಗೋಬೇಕಾಗುತ್ತೆ ಅಂತ ಹೇಳಿ
ಆಯ್ತು ಆಯ್ತಪ್ಪ, ಅವ್ರು ಸರ್ ನೀವು ಯಾಕೆ ಈ ರೀತಿ ಮಾಡ್ತೀರಿ?
ಪಾಪ ಬಿಜೆಪಿ ಅಧ್ಯಕ್ಷರು
ನಂದಸ್ವಾಮಿ ಅವರೇ,
ನಾವೇನ್ ರಿಪ್ಲೈ ಮಾಡ್ಬೇಕು ಬೇಡವಾ ಹೇಳಿ.
ವಿಜೇಂದ್ರ ಅವ್ರಿಗೆ, ಯತ್ನಾಳ್ ಅವ್ರಿಗೆ ಏನಾದ್ರು ಸ್ಥಾನ ಕೊಟ್ಬಿಟ್ರಪ್ಪ.
ಗುಂಡೂರಾವ್ ಏನೋ ಹೇಳ್ತಾರೆ,
ಅಧ್ಯಕ್ಷರೇ, ಈಗ ಮಾನ್ಯ ಯತ್ನಾಳ್ ಪದೇ ಪದೇ ಈ ತರ ಎದ್ ನಿಂತ್ಕೊಂಡು ಅಡಚಣೆ ಮಾಡಿದ್ರೆ ನೀವು ಏನಾದ್ರೂ ಒಂದು ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗ್ತದೆ.
ಓಕೆ
ಏನ್ ಭಾಷಣ ಮಾಡಕ್ಕೆ ಬಿಡ್ತಾ ಇಲ್ಲ ಅವರು, ಅವ್ರ ಮೇಲೆ ತಗೊಳ್ಳಿ.
ಓಕೆ.
ಮತ್ತೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ 146 ಜನರನ್ನ ಇವರು ಸಸ್ಪೆಂಡ್ ಮಾಡಿದ್ದಾರೆ.
ಓ ದಿನೇಶ್ ಗುಂಡೂರಾವ್ ಅವ್ರೆ, ಆಕ್ಷನ್ ತಗೋರಿ, ಏನ್ ತಗೋತೀರಿ?
ಪಾರ್ಲಿಮೆಂಟ್ ಅಲ್ಲಿ 146 ಜನ, ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಏಕಾಏಕಿ 146 ಸಂಸತ್ ಸದಸ್ಯರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥವ್ರು ನೀವು.
ಏನ್ ಪಾರ್ಲಿಮೆಂಟ್ ಹೇಳಿದ್ವ?
ಇವರು ಪದೇ ಪದೇ ಎದ್ದು ಈ ತರ ಡಿಸ್ಟರ್ಬ್
ಯತ್ನಾಳ್ ಕೂತ್ಕೊಳ್ಳಿ.
ಏನಾದ್ರೂ ಮುಖ್ಯಮಂತ್ರಿಗೆ ಅಪಮಾನ ಮಾಡಿದೇವ?
ಮಾಡ್ತಕ್ಕಂಥವ್ರಿಗೆ ಏನ ನೀವು ಕ್ರಮ
ಅವ್ರು ಹೇಳಿದ್ದನ್ನು
ಓಕೆ
ತಗೊಳ್ಬೇಕಾಗುತ್ತೆ.
ಹೇಳಿದ್ದೀವಿ,
ಯತ್ನಾಳ್
ಸುಮ್ಮನೆ ಕೂತ್ಕೊಳ್ಳಿ ಮತ್ತೆ.
ನೀವು ಸುಮ್ಕೊಂಡ್ರಿ. ಮುಖ್ಯಮಂತ್ರಿಗಳು ಮಾತಾಡಕ್ಕೆ ಯತ್ನ
ಏನ್ ಬರೀ ಬರೀ
ಯತ್ನಾಳ್ ಕೂತ್ಕೊಳ್ಳಿ,
ಸಚಿವರು
ಮಾತಾಡೋದೇ ಆಗೋಗಿದೆ.
ನಿಮ್ಗೆ ಬೇಕಾದಷ್ಟು ಅವಕಾಶ
ಕುಂಡ್ರಿ.
ಅಲ್ಲ, ಮುಖ್ಯಮಂತ್ರಿಗಳನ್ನ
ಕೊಟ್ಟಿದ್ದಾರೆ.
ಏನ್ರಿ ಇದು
ಮಾತಾಡಕ್ಕೆ ಬಿಡೋದಿಲ್ಲ.
ಬೇಲೂರ್
ಅಧ್ಯಕ್ಷರೇ? ಈ ಯತ್ನಾಳು yadiyurappa ನವರು ಒಂದ್ಸರಿ ಜಗಳ
ಇದಾರೆ ವಿರೋಧ ಪಕ್ಷದ ನಾಯಕರು
ಗೌಡ್ರೆ,
ಆಡಿದ್ರು.
ಮಾತಾಡ್ತಾರೆ,
ರಾಜೇಗೌಡ್ರೆ,
ಉತ್ತರ ಕೊಡ್ತಾರೆ ನಮ್ಮ ಮಂತ್ರಿಗಳು.
ಇದೇ ತರನ ಮಾಡ್ತಾ ಇರ್ತಾರೆ ಅವರು.
ಒಂದೇ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡಕ್
ಇದೇನ್ ಬಯಲಾಟ ಅಲ್ಲ,
ಅಲ್ಲಿ
ಬಿಡೋದಿಲ್ಲ ನೀವು.
ಮುಖ್ಯಮಂತ್ರಿಗಳ
ಮುಖ್ಯಮಂತ್ರಿ ಎದ್ದು ನಿಂತಿದ್ದಾರೆ ರಾಜೇಗೌಡ್ರು. ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ, ನೀವು ಅಲ್ಲಿ ನಿಂತು ಮಾತಾಡ್ತೀರಿ.
ಮೂಲಕ ಭಾಷಣ ಮಾಡಿಸಿದ್ರಿ, ಅದೇ ಸಾಕು, ಅದೆಲ್ಲ ಸತ್ಯ ಹೇಳ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ರೆ ಉತ್ತರನೇ ಕೊಡಕ್ ಹೋಗಲ್ಲ.
ಸನ್ಮಾನ್ಯ ಅಧ್ಯಕ್ಷ ಯತ್ನಾಳ್ ಅವ್ರಿಗೆ
ಇವ್ರು ಟೀಕೆ ಮಾಡದ್ರಿಂದ ನಾನು ಉತ್ತರ ಕೊಡ್ತಾ ಇದ್ದೀನಿ. ಟೀಕೆ ಮಾಡದೇ ಇದ್ರೆ ಅದನ್ನೂ ಹೇಳ್ತಿರ್ಲಿಲ್ಲ, ಅದನ್ನು ಹೇಳ್ತಿರ್ಲಿಲ್ಲ. ಯತ್ನಾಳ್ ಅವರೇ, ನೀವು ಸೀನಿಯರ್ ಲೀಡರು ಅಲ್ವಾ? ನೀವು ಮುಂದ್ಗಡೆ ಕೂತಿದ್ದೀರ, ಅದಕ್ಕೆ ಮುಂದ್ಗಡೆ ಕೂಳಿಸಿರೋದು ನಿಮ್ಗೆ ಸೀನಿಯರ್ ಲೀಡರ್. ನೀವು ಮುಂದ್ಗಡೆ ಕೂತ್ಕೊಂಡು ಪದೇ ಪದೇ ಎದ್ರೆ, ಪದೇ ಪದೇ ಎದ್ರೆ ನಾನೇನ್ ಮಾಡ್ಬೇಕು ಹೇಳಿ ನೋಡೋಣ.
ಇರ್ಬೇಕು ಅಂತ ತಿಳ್ಕೋಬೇಕು.
ಆಯ್ತು, ನಾನು
ಆ ಕೂತ್ಕೊಳ್ಳಿ
ಯಾವ್ದೋ ಕಾಯ್ದೆ
ಮಾನ್ಯ
ಅವ್ರೆ,
ಇರ್ಬೇಕು ಅಂತ ತಿಳ್ಕೋಬೇಕು.
ಅಧ್ಯಕ್ಷರೇ,
ಈಗ ಅವ್ರು ಈಲ್ಡ್ ಆದ್ರೆಲ್ಲ ನೀವು ಮಾತಾಡ್ಬೇಕು.
ಸರ್, ನಿಮ್ಹಾನ್ಸ್ ಪೇಷಂಟ್ ಆಗಿರ್ಬೇಕು, ನಿಮ್ಹಾನ್ಸ್ ಪೇಷಂಟ್ ಆಗಿರ್ಬೇಕು ಅವರು.
ಆ ರೀತಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ನೋಡಿ, ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ನಿಮ್ಗೆ ಏನಾದ್ರು ಹೇಳ್ಬೇಕಾದ್ರೆ ಈಲ್ಡ್ ಆದ್ರೆ ಹೇಳ್ಬಹುದು, ಅಥವಾ ಮತ್ತೆ
ಯತ್ನಾಳ್ ನಿಮ್ಹಾನ್ಸ್ ಪೇಷಂಟ್ ಆಗಿರ್ಬೇಕು.
ಏನು ಇಲ್ವಲ್ಲ, ಅದಕ್ಕೆ ಎದ್ದು ಹೇಳೋದು ಮಧ್ಯದಲ್ಲಿ ಏನು ಹೇಳಕ್ಕಿಲ್ಲ ಅವ್ರಿಗೆ, ಅದಕ್ಕೆ ಮಧ್ಯದಲ್ಲಿ ಎದ್ದು ಹೇಳ್ಬಿಡೋದು, ಮಧ್ಯೆ ಹೇಳಿ ಡಿಸ್ಟರ್ಬ್ ಮಾಡೋದು.
ಕ್ಲಾರಿಫಿಕೇಶನ್ ಹೇಳಿ.
ಇವೆಲ್ಲ ಈ ಡಿಸ್ಟರ್ಬ್ಗೆಲ್ಲ ನಾನು ಬಗ್ಗದಿಲ್ಲ, ಬಗ್ಗಲ್ಲ, ಜಗ್ಗಲ್ಲ.
ಕುಗ್ಗಲ್ಲ.
ಏ ರೂಪಾ, ಕೂತ್ಗಳಮ್ಮ, ಯಾಕೆ ಓಡಾಡ್ತಾ ಇದೆಯಾ?
ಶಾಂತಗೌಡ್ರೆ,
ಕೂತ್ಕೋ.
ಶ್ರೀನಿವಾಸ್, ಎಲ್ಲಿ ಕೂತ್ಕೊಳ್ತೀರಿ?
ಏ ಶ್ರೀನಿವಾಸ್, ಕೂತ್ಕೊಳ್ಳಿ.
ಬರುದೇ ಅಪರೂಪ, ಬಂದಂತ ಕೂತ್ಕೊಳ್ಳೋದು ಇಲ್ಲ.
ನೋಡಿ, ಈಗ ನಮ್ಮವರೆಲ್ಲ ಎಷ್ಟು ಡಿಸಿಪ್ಲಿನ್ ಆಗಿ ಕೂತವ್ರೆ. ಮಾನ್ಯ ಅಧ್ಯಕ್ಷರೇ, ಅನ್ನಭಾಗ್ಯ ಕಾರ್ಯಕ್ರಮಕ್ಕೆ ಈ ವರ್ಷ ಅಂದ್ರೆ ಈ 8 ತಿಂಗಳಿಗೆ, ಜುಲೈ ತಿಂಗಳಿಂದ ಜಾರಿ ಆಯಿತು ಅನ್ನಭಾಗ್ಯ ಕಾರ್ಯಕ್ರಮ. 10,225 ಕೋಟಿ ರೂಪಾಯಿ ಇಟ್ಟಿದ್ದ. ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥದ್ದು 8,554 ಕೋಟಿ. ಫೆಬ್ರವರಿ 13ರವರೆಗೆ ಲೆಕ್ಕ ಕೊಡ್ತಾ ಇರೋದು ನಾನು. ಫೆಬ್ರವರಿ 13ಗೆ ಖರ್ಚಾಗಿರ್ತಕ್ಕಂಥದ್ದು 8,554 ಕೋಟಿ ರೂಪಾಯಿಗಳು. ಆಮೇಲೆ ಗೃಹಲಕ್ಷ್ಮಿಗೆ